ನಮಸ್ಕಾರ ಎಲ್ರಿಗೂ. ಹಳೆ ಕಾಲದಲ್ಲಿ ನಮಗೆಲ್ಲ ಕೆಳಕ್ ಕೂತು ಊಟ ಮಾಡಿ, ಕೆಳಕ್ ಕೂತು ಊಟ ಮಾಡಿ ಅಂತ ಹೇಳ್ತಾ ಇದ್ರು. ಆದ್ರೆ ಈಗೆಲ್ಲ ಡೈನಿಂಗ್ ಟೇಬಲ್ಲು, ಚೇರು ಅಂತ ಮೇಲೆ ಕೂತ್ಕೊಂಡು ಊಟ ಮಾಡೋದೇ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದೀವಿ. ಇದರಿಂದ ನಾವು ಸುಮಾರು ಹೆಲ್ತ್ ಪ್ರಾಬ್ಲಮ್ಸ್ ಕೂಡ ಫೇಸ್ ಮಾಡ್ತಾ ಇದೀವಿ. ಹಳೆ ಕಾಲದಲ್ಲಿ ಯಾಕೆ ಕೆಳಕ್ ಕೂತು ಊಟ ಮಾಡಿ ಅಂತಿದ್ರು, ಅದರಿಂದ ಏನ್ ಸೈನ್ಸ್ ಇದೆ, ಅದರಿಂದ ಎಷ್ಟು ಬೆನಿಫಿಟ್ಸ್ ನಮಗ್ ಸಿಗತ್ತೆ ಅಂತ ಈಗ ತಿಳ್ಕೊಳ್ಳೋಣ ಬನ್ನಿ. ಕೆಳಕ್ ಕೂತು ಊಟ ಮಾಡೋದಂದ್ರೆ ಹೇಗೇಗೋ ಕೂತ್ಕೊಳ್ಳೋದಲ್ಲ, ಸುಖಾಸನದಲ್ಲಿ ಕೂತು ಊಟ ಮಾಡೋದು. ಸುಖಾಸನದ ಮಹತ್ವ ಆಯುರ್ವೇದದಲ್ಲಿ ತುಂಬಾ ಚೆನ್ನಾಗಿ ಬರೆದಿದ್ದಾರೆ. ಸುಖಾಸನ ಆ ಪದಾನೇ ಹೇಳೋ ಹಾಗೆ ಸುಖ ಅಂದ್ರೆ ಆರಾಮವಾಗಿ ಅಥವಾ ಸಮಾಧಾನವಾಗಿ, ಆಸನ ಅಂದ್ರೆ ಭಂಗಿ ಅಂತ ಅರ್ಥ. ಈ ಆಸನದಲ್ಲಿ ಕೂತಾಗ ಮನಸ್ಸು ಹಾಗೂ ದೇಹ ಶಾಂತವಾಗತ್ತೆ. ಯಾವಾಗ ನಮ್ಮ ಮನಸ್ಸು ಹಾಗೂ ದೇಹ ಶಾಂತವಾಗುತ್ತೋ ಆ ಆಸನ ಹಾಕೊಂಡು ಕೂತು ಊಟ ಮಾಡಿದಾಗ ಅದು ನಮ್ಮ ದೇಹ ಆ ಊಟದ ಪೋಷಕಾಂಶಗಳನ್ನ ಚೆನ್ನಾಗಿ ಸ್ವೀಕರಣೆ ಮಾಡುತ್ತೆ. ಈ ರೀತಿ ಕೂತ್ಕೊಂಡು ಊಟ ಮಾಡುವಾಗ ಪ್ರತಿ ತುತ್ತಿಗೂ ನಾವು ಮುಂದೆ ಬಗ್ಗದಾಗ ದೇಹದಲ್ಲಿ ಜೀರ್ಣಶಕ್ತಿ ಚೆನ್ನಾಗಿರತ್ತೆ ಹಾಗೂ ಕಿಬ್ಬೊಟ್ಟೆ ಕೂಡ ಬರಲ್ವಂತೆ. ಯಾವಾಗ ಜೀರ್ಣಶಕ್ತಿ ಚೆನ್ನಾಗ್ ಆಗುತ್ತೋ ಆವಾಗ ದೇಹದ ತೂಕ ಕೂಡ ಹೆಚ್ಚೋದಿಲ್ಲ. ಪ್ರತಿನಿತ್ಯ ಇದನ್ನ ಅಭ್ಯಾಸ ಮಾಡ್ಕೊಂಡ್ರೆ ಕೀಲು ನೋವು ಹಾಗೂ ಪಾಸ್ಚರ್ ಪ್ರಾಬ್ಲಮ್ಸ್ ಕೂಡ ಬರೋದಿಲ್ಲ. ಇದಕ್ಕೆ ಅಲ್ವಾ ಹಳೆ ಕಾಲದಲ್ಲಿ ನಮಗಿರೋ ಅಷ್ಟು ಹೆಲ್ತ್ ಪ್ರಾಬ್ಲಮ್ಸ್ ಹಳೆ ಕಾಲದವ್ರಿಗೆ ಇರ್ತಾ ಇರ್ಲಿಲ್ಲ. ನಾವು ಒಂದೇ ದಿನಕ್ಕೆ ಎಲ್ಲ ಅಭ್ಯಾಸಗಳನ್ನ ಚೇಂಜ್ ಮಾಡ್ಕೊಳಕ್ಕಾಗಲ್ಲ, ಆದ್ರೆ ದಿನನಿತ್ಯ ಒಂದ್ಸರಿ ಆದ್ರೂ ಪ್ರಯತ್ನ ಪಡೋದು ನಮ್ ಕೈಯಲ್ಲಿದೆ ಅಲ್ವಾ? ಈ ವಿಷಯ ನಿಮ್ಗೆ ಇಷ್ಟವಾಗಿದ್ರೆ ARBhargava ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಎಲ್ಲರಿಗೂ ತಿಳಿಸಿ.